ಈ ದಿನ ನಮ್ಮ ಕೊಪ್ಪ ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ವಿಷಯ ಏನು ಅಂತ ಹೇಳಿ ಎಲ್ರಿಗೂ ಗೊತ್ತಿದೆ. ನಾವು ಈ ಸಹಕಾರ ರತ್ನ ಪ್ರಶಸ್ತಿಯನ್ನ ನಮ್ಮ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾದ ಮಹಾಬಲರಾವ್ ಅವರಿಗೆ ನೀ ನೀಡಬೇಕು ಅಂತ ಹೇಳಿ ಅವರಿಗೆ ಒಂದು ಲೆಟರ್ನ ಕಳಿಸಿ ಆಮೇಲೆ ಕೊನೆಯ ಕ್ಷಣದಲ್ಲಿ ಅದನ್ನು ಬದಲಾವಣೆ ಮಾಡಿ ಕ್ಯಾನ್ಸಲ್ ಮಾಡಿದ್ರು. ಅದನ್ನ ಖಂಡನೆ ಮಾಡಲಿಕ್ಕೋಸ್ಕರ ಈ ಸುದ್ದಿಗೋಷ್ಠಿಯನ್ನ ಆಯೋಜನೆ ಮಾಡಲಾಗಿದೆ.
ಕೊಪ್ಪ ತಾಲೂಕು ಬ್ರಾಹ್ಮಣ ಮಹಾಸಭೆ ನಮ್ಮ ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಆಮೇಲೆ ಜಿ ಎಸ್ ಮಹಾಬಲರವರಿಗೆ ಪ್ರಶಸ್ತಿ ಸಿಗಲಿ ಎನ್ನುವ ನಮ್ಮ ವಿಷಯ ನಾವೇನು ಆ ವಿಷಯ ಮುಂದಿಟ್ಟಿರಲಿಲ್ಲ, ಅಥವಾ ಅವ್ರಿಗೆ ಸಿಗಲಿ ಎನ್ನುವುದು ನಾವೇನು ತೀರಾ ಒತ್ತಡ ಏನು ಹಾಕಿಲ್ಲ, ಅಥವಾ ಅವರಿಗೆ ಪ್ರಶಸ್ತಿ ಸಿಗತ್ತೆ ಅಂತಲೂ ನಮಗೆ ಗೊತ್ತಿರಲಿಲ್ಲ. ಅವರು ಸಹ ಆ ಅದು ಡಿಸೈಡ್ ಆಗೋ ಸಮಯದಲ್ಲಿ ಅವರು ನಮ್ಮ ದೇಶದಲ್ಲಿರಲಿಲ್ಲ, ಜಪಾನ್ ಟೂರಿಗೆ ಹೋಗಿದ್ರು. ಅವರಿಗೂ ಸಹ ವಿಷಯ ಗೊತ್ತಿಲ್ಲ. ಇದು ಅವ್ರಿಗೆ ಲೆಟ್ರ್ ಬಂದ ಮೇಲೆ ಗೊತ್ತಾಯಿತು. ಅವ್ರಿಗೆ ಲೆಟ್ರ್ ಯಾವಾಗ ಅಂದರೆ ಹದಿನಾಲ್ಕನೇ ತಾರೀಕು ನಿಮಗೆ ಪ್ರಶಸ್ತಿ ಇದೆ ಅಂತ ಹನ್ನೆರಡನೇ ತಾರೀಕು ಲೆಟ್ರ್ ಬಂದಿದೆ ಅವರಿಗೆ. ಅವರು ನಮ್ಮ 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 ಹತ್ರ ಎಲ್ಲ ಹಂಚ್ಕೊಂಡು ಹೀಗೆ ನಮಗೆ ಪ್ರಶಸ್ತಿ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿದಾಗ ನಮಗೂ ಸಂತೋಷವಾಯಿತು. ಯಾಕೆಂದರೆ ನಮ್ಮ ಮಹಾಸಭೆಯ ಉಪಾಧ್ಯಕ್ಷರು ಮತ್ತು ನಮ್ಮ ಮಹಾಸಭೆಗೆ ಒಂದು ಗಟ್ಟಿಯಾದ ಮಾತನಾಡುವಂಥ ಒಂದು ಶಕ್ತಿ ಇದ್ದವರು, ಇಂಥವರಿಗೆ ಇದೊಂದು ಒಳ್ಳೆಯ ಅವಕಾಶ, ಈ ಅವಕಾಶ ಬೇಕಿತ್ತು ಹಾಗಂತ ಆಮೇಲೆ ನಾವು ಯೋಚನೆ ಮಾಡಿದ್ವಿ. ನಾವು ಸಹ ಅವರಿಗೆ ಶುಭ ಹೇಳಿ ಕಳಿಸ್ಕೊಟ್ವಿ. ಹನ್ನೆರಡನೇ ತಾರೀಕು ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಹದಿನಾಲ್ಕನೇ ತಾರೀಕು ಪ್ರಶಸ್ತಿ ಇದೆ ಅಂತ ಹೇಳಿ ಹನ್ನೆರಡನೇ ತಾರೀಕು ಸಾಯಂಕಾಲ ಹೋಗಿದ್ದಾರೆ. ಹದಿಮೂರನೇ ತಾರೀಕು ಬೆಳಿಗ್ಗೆ ಅವರಿಗೆ ವಿಷಯ ಗೊತ್ತಾಗಿದೆ, ಹೀಗೆ ಪ್ರಶಸ್ತಿ ಕ್ಯಾನ್ಸಲ್ ಆಗಿದೆ ಅನ್ನೋ ವಿಷಯ. ಅಂದರೆ ನಮಗೆ ಲೆಟ್ರು ಬರೆದು
ತಡೆ ಹಿಡಿಯಲಾಗಿದೆ.
ಲೆಟ್ರು ಬರೆದು ಇಂಥ ದಿವಸ ಪ್ರಶಸ್ತಿ ಇದೆ, ನೀವು ಬರಬೇಕು, ಪ್ರಶಸ್ತಿ ಸ್ವೀಕರಿಸಬೇಕು ಹಾಗಂತ ಲೆಟ್ರು ಬಂದಿರುವಂಥದ್ದು ತಮಗೆ ಆ ಲೆಟ್ರು ಸಹ ತೋರಿಸ್ತೇವೆ, ಲೆಟ್ರ್ ತಂದಿದ್ದೇವೆ. ಅಲ್ಲಿ ನಾವು ಎಲ್ಲ ಪ್ರಶಸ್ತಿ ಸ್ವೀಕಾರ ಸಮಾರಂಭದಲ್ಲಿ ನಾವೆಲ್ಲ ಹೋಗೋರಿದ್ವಿ. ಯಾಕೆ ನಮ್ಮವ್ರಿಗೊಂದು ಪ್ರಶಸ್ತಿ ಸಿಗುತ್ತೆ ಅಂತ ಆದಾಗ ನಮಗೂ ತುಂಬ ಸಂತೋಷ ಇತ್ತು. ನಾವು ಎಲ್ಲ ಹೋಗ ಹೋಗೋದ್ರಲ್ಲಿದ್ವಿ. ಅಷ್ಟೊತ್ತಿಗಾಗಲೇ ಕಡೆ ಕಾಲದಲ್ಲಿ ಇನ್ನೇನು ನಾಳೆ ಪ್ರಶಸ್ತಿಯನ್ನು ಅಷ್ಟೊತ್ತಿಗೆ ಮುಂಚಿನ ದಿವಸ ನಿಮ್ಗೆ ಪ್ರಶಸ್ತಿ ತಡೆ ಹಿಡಿಯಲಾಗಿದೆ ಹಾಗಂತ ನಮಗೆ ಸುದ್ದಿ ಬಂತು. ಇದು ಘೋಷಣೆ ಆಗಿ ಲೆಟ್ರು ಬಂದು ಎಲ್ಲ ಕಡೆ ಪ್ರಚಾರ ಮಾಡಿ ಆಮೇಲೆ ಪ್ರಶಸ್ತಿ ಇಲ್ಲ ಅಂತ ಆದಾಗ ಅವರು ಪ್ರಶಸ್ತಿ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ವಹಿಸಿದ ಜನ ಅಲ್ಲ, ಅವರು ಪ್ರಶಸ್ತಿಗಾಗಿ ಅರ್ಜಿ ಕೊಟ್ಟವರು ಅಲ್ಲ, ಅದಾಗಿ ಬಂದಿರುವಂಥ ಪ್ರಶಸ್ತಿ ಸ್ವೀಕರಿಸಲೇಬೇಕು ಅನಿವಾರ್ಯ ಹೋಗಿದ್ದಾರೆ. ಕಡೆ ಕಾಲದಲ್ಲಿ ಹೀಗಾಗಿರೋದು ಅವರಿಗೆ ಬೇಕಂತ ತೊಂದರೆ ಮಾಡಿದಾರಾ ಅಂತ ನಮಗೆ ಅನುಮಾನ ಮೂಡ್ತಾ ಇದೆ. ಯಾಕೆಂದ್ರೆ ಒಬ್ಬ ಬ್ರಾಹ್ಮಣ ಆಗಿ ಈ ರೀತಿ ಆಗಿರಬಹುದಾ, ಅಥವಾ ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಅನ್ನೋದ್ರಲ್ಲಾಗಿರ್ಬಹುದಾ, ಅಥವಾ ಬಜರಂಗ
ಬಿಜೆಪಿ.
ಬಿ ಜೆ ಪಿಯನ್ನು ಉದ್ದೇಶದಲ್ಲಾಗಿರಬಹುದಾ, ಅದು ಅನುಮಾನ ಮೂಡ್ತಾ ಇದೆ. ಅದಕ್ಕಾಗಿ ನಾವು ಲೆಟ್ರ್ ಸಹ ಬರ್ತಿದ್ದೇವೆ, ನಮ್ಮ ಸಿ ಎಮ್ದೊಂದು ಲೆಟ್ರ್ ಬರ್ತಿದ್ದೇವೆ, ಹಾಗೆ ನಮ್ಮ ಸಹಕಾರಿ ಯೂನಿಯನ್ನಿಗೂ ಒಂದು ಲೆಟ್ರ್ ಬರ್ತಿದ್ದೇವೆ, ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬರಿಗೂ ಒಂದು ಲೆಟ್ರ್ ಬರ್ತಿದ್ದೇವೆ. ಕಡೆಯ ಕಾಲದಲ್ಲಿ ನೀವು ಈ ರೀತಿ ತಡೆ ಹಿಡಿದಿದ್ದು ಅವರಿಗೆ ಒಂದು ಅವಮರ್ಯಾದೆ ಮಾಡಬೇಕು ಅಂತ ಮಾಡಿದ್ದೀರಾ ಅನ್ನೋದು ಒಂದು ಸಂಶಯ ಇದೆ.
ಇಲ್ಲಿ ಮತ್ತೆ ನಾಲ್ಕು ಜನದ್ದು ಹೆಸರು ಕೊಟ್ಟಿದ್ದಾರೆ. ಸಹಕಾರ ರತ್ನ ಪ್ರಶಸ್ತಿ ಸ್ವೀಕರಿಸಲು ತಪ್ಪದೆ ಆಗಮಿಸಬೇಕಾಗಿ ಕೋರಿದೆ, ಈ ಕೆಳಕಂಡವರನ್ನು ಸಂಪರ್ಕಿಸಬಹುದಾಗಿದೆ ಅಂತ. ಈ ನಾಲ್ಕು ಜನಕ್ಕೆ ಫೋನ್ ಮಾಡಿದ್ರೆ ಯಾಕೆ ಈ ತರ ಮಾಡಿದ್ರಿ ಅಂತ ಕೇಳಿದ್ರೆ, ನಾವು ಸಂಪರ್ಕ ಮಾಡಿದ್ರೆ ಇದು ನಮಗೆ ಗೊತ್ತಿಲ್ಲ, ನಮ್ ಗಮನಕ್ಕೆ ಬಂದಿಲ್ಲ, ನಮ್ಮ ಮೇಲ್ನವರಿಗೆ ಕೇಳಿ ಅಂತ ಹೇಳ್ತಾರೆ. ಹಾಗಾದ್ರೆ ಇವರು ಸರ್ಕಾರಿ ಅಧಿಕಾರಿಗಳಲ್ವಾ? ಇಲ್ಲಿ ಏನು ಕೊಟ್ಟಿದ್ದಾರೆ, ಕಾರಣ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಎಸ್ಟೇಟ್ ಅಧಿಕಾರಿ ಅಂತ ಕೊಟ್ಟಿದ್ದಾರೆ, ಇನ್ನೊಬ್ರು ಸಹಕಾರ ಶಿಕ್ಷಣಾಧಿಕಾರಿ ಅಂತ ಕೊಟ್ಟಿದ್ದಾರೆ, ಇನ್ನೊಬ್ರು ಸಾರ್ವಜನಿಕ ಸಂಪರ್ಕಾಧಿಕಾರಿ ಅಂತ ಕೊಟ್ಟಿದ್ದಾರೆ, ಇನ್ನೊಬ್ರು ಅಭಿಯಂತರರು. ಈ ನಾಲ್ಕು ಜನ ಇವರಿಗೆ ಹಾಗಾದ್ರೆ ಇವ್ರ ಗಮನಕ್ಕೆ ಇಲ್ಲದೆ ಹೇಗೆ ಕ್ಯಾನ್ಸಲ್ ಆಯ್ತು ಅನ್ನೋದು ನಮ್ಮ ಪ್ರಶ್ನೆ. ಈ ಈ ನಾಲ್ಕು ಜನಕ್ಕೆ ಉಸ್ತುವಾರಿ ವಹಿಸಿದ ಮೇಲೆ ಈ ಪ್ರಶಸ್ತಿ ಸ್ವೀಕರಿಸಲು ತಪ್ಪದೇ ಇವರಿಗೆ ಆಗಮಿಸಿ ಇವರನ್ನ ಸಂಪರ್ಕಿಸಿ ಉಳಿದಿದ್ದಕ್ಕೆ ಅಂತ ಇವರು ರೆಡಿಯಾಗಿ ಬೆಂಗಳೂರಿಗೆ ಹೋದ್ಮೇಲೆ ಕೊನೆಯ ಕ್ಷಣದಲ್ಲಿ ಅದನ್ನ ತಪ್ಪಿಸಿರುವುದು ಯಾವ ತರದ ರಾಜಕೀಯ ಹುನ್ನಾರ ಇರ್ಬೋದಾ ಅಂತೇಳಿ ನಮ್ಗೆ ದಟ್ಟವಾದ ಅನುಮಾನ ಕಾಡ್ತಾ ಇದೆ. ಹಾಗೆ ಮತ್ತೆ ಈ ಕೆಲವರು ಕೇಳ್ತಾ ಇದ್ದಾರೆ ಇವರು ಅಪ್ಲಿಕೇಶನ್ ಹಾಕಿದ್ರು ಅಂತ. ಸಾಮಾನ್ಯವಾಗಿ ಸಹಕಾರ ರತ್ನ ಪ್ರಶಸ್ತಿಗೆ ಯಾರು ಅಪ್ಲಿಕೇಶನ್ ಹಾಕಲ್ಲ, ಅದು ಮಾಹಿತಿ ಕೊರತೆಯಿಂದ ಆ ತರ ಹೇಳಿರ್ಬೋದು, ಬೇರೆಯವರು ಬೇರೆ ಬೇರೆ ರಾಜಕೀಯ ಪಕ್ಷದವರು ಹೇಳಿರ್ಬೋದು, ಬೇರೆ ಬೇರೆ ಮುಖಂಡರು ಹೇಳಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಇವರ ಅರ್ಹತೆಯನ್ನ ಗುರುತಿಸಿ ಇವರಿಗೆ ಈ ಪ್ರಶಸ್ತಿಯನ್ನ ಸರ್ಕಾರದ ಅಧಿಕಾರಿಗಳೇ ಇದನ್ನ ಸಹಕಾರಿ ಯೂನಿಯನ್ ಇಂದ ಕಳಿಸಿರೋದು, ರೆಕಮೆಂಡ್ ಮಾಡಿ ಕಳಿಸಿರೋದು. ಕಳಿಸಿದವರು ಇವರು ಊರಲ್ಲೇ ಇರ್ಲಿಲ್ಲ, ಮಹಾಬಲ ಅವರು ಜಪಾನ್ ಅಲ್ಲಿ ಇದ್ರು. ಅವರಿಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿರೋದು, ಈ ಪತ್ರ ತಲುಪಿದ ಮೇಲೆ ಗೊತ್ತಾಗಿರೋದು ನನಗೆ ಈ ತರ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಅವರ ಅರ್ಹತೆಗೆ ಅನುಗುಣವಾಗಿ ಅವರಿಗೆ ಪ್ರಶಸ್ತಿಯನ್ನ ನೀಡಬೇಕಿತ್ತು, ಅದನ್ನ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಬೇರೆಯವ್ರಿಗೆ ಕೊಟ್ಟಿದ್ರ ಬಗ್ಗೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಅವರಿಗೂ ಅರ್ಹತೆ ಇರ್ಬೋದು. ಬಟ್ ಇವರಿಗೆ ಕೊಡಿ ಅಂತ ಇವ್ರು ಕೇಳದೆ ಅವರಾಗೆ ಸರ್ಕಾರದಿಂದ ರೆಕಮೆಂಡ್ ಮಾಡಿ ಕಳಿಸಿ ಕೊನೆ ಕ್ಷಣದಲ್ಲಿ ಬದಲಾವಣೆ ಮಾಡಿ ಅವರಿಗೆ ಅವಮಾನ ಮಾಡಿರೋದು ನಮ್ಮ ಇಡೀ ಬ್ರಾಹ್ಮಣ ಮಹಾಸಭೆಗೆ ಅವಮಾನ ಮಾಡಿದಂಗಾಗಿದೆ. ನಮ್ಮ ಶೃಂಗೇರಿ ಕ್ಷೇತ್ರ ಅಲ್ಲದೆ ಇಡೀ ರಾಜ್ಯದ ಬ್ರಾಹ್ಮಣ ಮಹಾಸಭೆಗೆ ಒಂದು ಅವಮಾನ ಆಗಿದೆ. ಇದನ್ನ ನಮ್ಮ ರಾಜ್ಯ ಬ್ರಾಹ್ಮಣ ಮಹಾಸಭೆಯವರು ಸಹ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇದರೊಳಗೆ ರಾಘವೇಂದ್ರ ಭಟ್ ಅವರು ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಮಹಾಬಲರಾವ್ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ, ಇಪ್ಪತ್ತೊಂದರಲ್ಲಿ, ಇಪ್ಪತ್ತೈದರಲ್ಲಿ ಮೂರು ಚುನಾವಣೆಗಳಲ್ಲಿ ಗೆದ್ದು ಅವರು ನಿರ್ದೇಶಕರಾಗಿದ್ದಾರೆ. ಅಲ್ಲಿ ಯಾರೋ ಮೊನ್ನೆ ಯಾವ್ದೋ ಒಂದು ಸುದ್ದಿಗೋಷ್ಠಿಯಲ್ಲಿ ನಾನು ಕೇಳ್ಪಟ್ಟೆ, ಅವರಿಗೆ ಮಾಹಿತಿ ಕೊರತೆ ಇರ್ಬೋದು. ಅವ್ರು ಹೇಳಿದ್ರು ಅವ್ರು ಇದುವರೆಗೆ ಬರೀ ನಾಮಿನೇಟ್ ಮೆಂಬರ್ ಆಗಿದ್ದಾರೆ, ಅವ್ರು ಎಲ್ಲಿ ಚುನಾವಣೆಯನ್ನು ಎದುರಿಸಿ ಗೆದ್ದಿದ್ದಾರೆ ಅಂತ ಹೇಳಿದ್ದಾರೆ. ಇವರು ನೋಡಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಂಯುಕ್ತ ಸಹಕಾರಿ ಬೆಂಗಳೂರು ಇಲ್ಲಿ ಚುನಾವಣೆ ನಡೆದು ಆಯ್ಕೆಯಾಗಿದ್ದಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದು ಜಿಲ್ಲಾ ಯೂನಿಯನ್ ಚುನಾವಣೆಯಲ್ಲೂ ಚುನಾವಣೆ ನಡೆದು ಎಲೆಕ್ಟ್ ಆಗಿದ್ದಾರೆ. ಇಪ್ಪತ್ತೈದರಲ್ಲಿ ರೀಸೆಂಟ್ ಆಗಿ ಜಿಲ್ಲಾ ಯೂನಿಯನ್ ಚುನಾವಣೆಯಲ್ಲೂ ಸಹ ಇವರು ಆಯ್ಕೆಯಾಗಿದ್ದಾರೆ. ಮೂರು ಚುನಾವಣೆಗಳಲ್ಲೂ ಸ್ಪರ್ಧೆ ಮಾಡಿನೇ ಇವರು ಚುನಾಯಿತ ಪ್ರತಿನಿಧಿಯಾಗಿ ಹೋಗಿರೋದು. ಹಾಗೆ ಮತ್ತೆ ಇವರು ಸಹಕಾರ ಕ್ಷೇತ್ರದಲ್ಲಿ ಏನ್ ಸಾಧನೆ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಎಸ್ಕಾನ್ ಏನಿದೆ ಎಡಗೇರಿ ಸೌಹಾರ್ದ ನಿರ್ದೇಶಕರಾಗಿ ಇಪ್ಪತ್ತೊಂದು ವರ್ಷ ಕೆಲಸ ಮಾಡಿದ್ದಾರೆ. ಹಾಗೆ T A P C M S ಅಲ್ಲಿ ಕೆಲಸ ಮಾಡಿದ್ದಾರೆ, ರಿಕಾರ್ಡ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಸಂಯುಕ್ತ ಸಹಕಾರಿ ರಾಜ್ಯ ಸಂಯುಕ್ತ ಸಹಕಾರಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಸ್ತುತ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತೆ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಇವರು ಇಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಇದಿಷ್ಟಲ್ಲದೆ ಇವರು ರಾಜ್ಯ ಯೋಜನಾ ಆಯೋಗದ ನಿರ್ದೇಶಕರಾಗಿ ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ ಸಹ ಇವರು ರಾಜ್ಯ ಯೋಜನಾ ಆಯೋಗದ ನಿರ್ದೇಶಕರಾಗಿದ್ರು. ಮತ್ತೆ ಹದಿನೈದರಿಂದ ಇಲ್ಲಿಯವರೆಗೆ ರಾಷ್ಟ್ರೀಯ ಕಾಫಿ ಮಂಡಳಿಯ ನಿರ್ದೇಶಕರಾಗಿ ಸಹ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಕಾಫಿ ಮಂಡಳಿಯನ್ನು ಕೃಷಿಗೆ ಸಂಬಂಧಪಟ್ಟಿರೋದು, ಹಾಗೆ ಅದು ಒಂದು ಸಹಕಾರ ಕ್ಷೇತ್ರನೇ. ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ರಾಷ್ಟ್ರೀಯ ಕಾಫಿ ಮಂಡಳಿಯ ಉಪಾಧ್ಯಕ್ಷರಾಗಿ ಸಹ ಕರ್ತವ್ಯ ನಿರ್ವಹಿಸಿದ್ದಾರೆ. ಈ ಇಷ್ಟು ಇವರಿಗೆ ಅರ್ಹತೆ ಇದೆ. ಇಷ್ಟಲ್ಲದೆ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇಂಗ್ಲೆಂಡ್ ಪಾರ್ಲಿಮೆಂಟ್ ಅಲ್ಲಿ ಇವರನ್ನ ಒಂದು ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ಇಂಗ್ಲೆಂಡ್ ಪಾರ್ಲಿಮೆಂಟ್ ಅಲ್ಲಿ ಅದೊಂದು ಇಂಟರ್ನ್ಯಾಷನಲ್ ಲೀಡರ್ಶಿಪ್ ಅವಾರ್ಡ್ ಅಂತ ಹೇಳಿ ಆ ಅವಾರ್ಡ್ ಅನ್ನು ಸಹ ಇವರು ಪಡೆದಿದ್ದಾರೆ. ಅದು ನಮ್ಮ ಭಾರತ ದೇಶದಿಂದ ಇಪ್ಪತ್ತೊಂದು ಜನಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಆಫ್ ಇಂಡಿಯಾ ಮತ್ತೆ ಮೀಡಿಯಾ ಕೊಲಾಬರೇಷನ್ ಅಲ್ಲಿ ಕಳಿಸಿದ್ರು. ಅದರೊಳಗಡೆ ಇವರು ಒಬ್ರು, ಇಪ್ಪತ್ತೊಂದು ಜನ ಮೆಂಬರ್ ಅಲ್ಲಿ ಮಹಾಬಲ್ ರಾವ್ ಅವರು ಒಬ್ರು. ಇವರು ಒಂದು ಸ್ಪೀಚ್ ಇತ್ತು, ನೀವೆಲ್ಲ ಸಾಮಾನ್ಯವಾಗಿ ಮೀಡಿಯಾದಲ್ಲಿ ನೋಡಿರ್ಬೋದು ಅಂತ ಅನ್ಕೊಂತೀನಿ. ಇಂಗ್ಲೆಂಡ್ ಪಾರ್ಲಿಮೆಂಟ್ ಅಲ್ಲಿ ಇವರೊಂದು ಸ್ಪೀಚ್ ಮಾಡಿ ಇವರಿಗೆ ಅಲ್ಲಿಯವರೇ ಇನ್ವೈಟ್ ಮಾಡಿ ಒಂದು ಇಂಟರ್ನ್ಯಾಷನಲ್ ಲೀಡರ್ಶಿಪ್ ಅವಾರ್ಡ್ ಅನ್ನು ಸಹ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಅರ್ಹತೆ ಇರೋ ಒಬ್ಬ ವ್ಯಕ್ತಿಗೆ ಇದು ಒಂದು ಮಾಡಿರುವಂತಹ ದೊಡ್ಡ ಅವಮಾನ. ಈ ತರದ ಅವಮಾನ ಮುಂದೆ ಯಾವತ್ತೂ ಆಗ್ಬಾರ್ದು ಅಂತ ಹೇಳಿ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ಈಗ ನಮಗೆ ನಾವು ಕೇಳ್ತಾ ಇರೋ ಸ್ಪಷ್ಟನೆ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಇದ್ದು ನೀವು ಸೆಲೆಕ್ಟ್ ಮಾಡಿ ಕೊನೆ ಕ್ಷಣದಲ್ಲಿ ಯಾಕೆ ಕೈ ಬಿಟ್ರಿ? ಇದ್ರೊಳಗೆ ಯಾವ ರಾಜಕೀಯ ದುರುದ್ದೇಶ ಇದೆಯಾ? ಅಥವಾ ಇವರು ಬ್ರಾಹ್ಮಣ ಅನ್ನೋ ಒಂದೇ ಉದ್ದೇಶಕ್ಕೆ ಕೈ ಬಿಟ್ಟಿದ್ದೀರಾ? ಅಥವಾ ಇವರು ಮೂಲತಃ ಆರ್ ಎಸ್ ಎಸ್ ಅವರು ಅಂತೇಳಿ ಕೈ ಬಿಟ್ಟಿದ್ದೀರಾ? ಅಥವಾ ಇವರು ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ? ಸಾಮಾನ್ಯವಾಗಿ ಒಂದು ರಾಜಕೀಯ ಪಕ್ಷದಲ್ಲಿ ಎಲ್ಲರೂ ಇರ್ತಾರೆ. ಇವತ್ತು ಆ ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅದರೊಳಗೆ ಕೆಲವೊಂದು ಹುದ್ದೆಗಳನ್ನ ಇಟ್ಕೊಂಡಿದ್ದಾರೆ ಅಂತೇಳಿ ಈ ಸೇವೆಯನ್ನೆಲ್ಲ ಬಿಟ್ಟು ನೀವು ನಿಮ್ಮ ರಾಜಕೀಯನ ಇಲ್ಲಿ ಪ್ರಚುರಪಡಿಸಿದ್ದೀರಾ ಅಂತ ಹೇಳಿ ನಮ್ಮ ಕ್ಷೇತ್ರದ ಶಾಸಕರು ಇದ್ರ ಬಗ್ಗೆ ಸ್ಪಷ್ಟನೆ ನೀಡಬೇಕಂತ ನಾವು ಕೇಳ್ತಾ ಇದ್ದೀವಿ. ಹಾಗೆ ಈ ಆಗಿರೋ ಏನ್ ಅನ್ಯಾಯ ಇದನ್ನ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ಮತ್ತೊಂದ್ಸರಿ ನಾವು ಕೇಳ್ತಾ ಇದ್ದೀವಿ. ಹಾಗೆ ನಮ್ಮ ತಾಲೂಕು ಬ್ರಾಹ್ಮಣ ಮಹಾಸಭೆಯಿಂದ ಮೊನ್ನೆ ಅಷ್ಟೇ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಸಹಕಾರ ಯೂನಿಯನ್ಗೆ, ಮುಖ್ಯಮಂತ್ರಿಗಳಿಗೆ, ಶಾಸಕರಿಗೆ ಈಗಲೇ ಅಧ್ಯಕ್ಷ ಹೇಳಿದ ಹಾಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಖಂಡನೆಯನ್ನು ವ್ಯಕ್ತಪಡಿಸಿ ಮನವಿಯನ್ನು ಕೊಟ್ಟಿದ್ದಾರೆ. ಮುಂದೆ ಈ ತರದ ಬೆಳವಣಿಗೆ ಆಗಬಾರದು. ಈ ತರದ ಬೆಳವಣಿಗೆ ಆದ್ರೆ ನಮ್ಮ ಬ್ರಾಹ್ಮಣ ಮಹಾಸಭೆ ಉಗ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸುತ್ತೆ ಮತ್ತೆ ಮುಂದಿನ ದಿನಗಳಲ್ಲಿ ಮುಂದಿನ ಬೇರೆ ತರದ ಹೋರಾಟಗಳನ್ನು ನಾವು ರೂಪಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.